ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಾನು ಸಿಂಪಲ್ಲಾಗಿ ಒಂದು ಹ್ಯಾಂಡ್ ಬ್ಯಾಗ್ ಹೊಲಿಯೋದ ತೋರಿಸ್ಕೊಡ್ತೇನೆ. ನೋಡಿ ಎಷ್ಟು ಸುಂದರವಾಗಿ ಬಂದಿದೆ. ಇದಕ್ಕೆ ನಾನು ನೋಡಿ ಇನ್ನರು ಮೂರು ಪಾಕೆಟ್ ಇಟ್ಟಿದ್ದೀನಿ, ಜಿಪ್ಪರೇನೂ ಇಟ್ಟಿಲ್ಲ. ಸಿಂಪ್ಲಿ ನೋಡಿ ಸಾದಾ ಮೂರು ಪಾಕೆಟು. ಇದನ್ನು ನಾನು ಒಂದು ಶಾಲಿನ ಒಂದು ಬಟ್ಟೆ ಉಪಯೋಗಿಸಿ ಮಾಡಿದ್ದೀನಿ. ನೋಡಿ ಈ ಥರ ಶಾಲು ತುಂಬ ಗ್ರ್ಯಾಂಡಾಗಿ ಬಂದಿದೆ. ಇದು ಹೊಲಿಯೋದು ಹೇಗಂತ ನೋಡೋಣ. ನೋಡಿ ಇದಕ್ಕೆ ಅಂತ ನಾನು ಒಂದು ಬಟ್ಟೆ ಕಟ್ ಮಾಡಿಟ್ಕೊಂಡಿದ್ದೀನಿ. ಅದಕ್ಕೆ ಕ್ಯಾನ್ವಾಸ್ ಮತ್ತು ಲೈನಿಂಗು ಜೋಡಿಸಿಟ್ಕೊ ಸೈಡಿಗೆ ಹೊಲಿಗೆ ಹಾಕಿಟ್ಕೊಂಡಿದ್ದೀನಿ. ಇದರ ಅಳತೆ ಉದ್ದ ಹದಿಮೂರುವರೆ ಇಂಚಿದೆ, ಅಗಲ ಹನ್ನೊಂದು ಇಂಚಿದೆ. ಹಾಗೆ ಈ ಇದರ ನಾನು ಹೀಗೆ ಎರಡು ಮಡಚಿ ಬ್ಯಾಗಿನ ಎರಡು ಸೈಡ್ ಆಗುತ್ತೆ ಅದು. ಹಾಗೆ ಒಂದು ಇನ್ನರ್ ಪಾಕೆಟ್ ಮಾಡಲಿಕ್ಕೆ ಒಂದು ಲೈನಿಂಗ್ ಬಟ್ಟೆನೇ ತೊಗೊಂಡಿದ್ದೀನಿ. ಅದ್ರ ನೋಡಿ ಹೀಗೆ ಮಡಚಿ ಹೊಲಿದು ನಾನು ಎರಡೂ ಕಡೆ ಸ್ಟಿಚ್ ಹಾಕ್ತೀನಿ. ಈ ಥರ ಜಾಯಿಂಟ್ ಮಾಡಿಕೊಂಡು ಹೋಗ್ತೀನಿ. ಈಗ ಮಾಡಿದಾಗ ಹಾಗೆ ಅದು ಮಿಡ್ಲ್ ಪಾಯಿಂಟ್ ತೆಕ್ಕೊಂಡು ಮಧ್ಯಾಹ್ನ ಒಂದು ಸ್ಟಿಚ್ ಹಾಕ್ತೀನಿ. ಆವಾಗ ನೋಡಿ ಎರಡು ಸೈಡು ನನ್ನ ಪಾಕೆಟ್ ಆಗುತ್ತೆ. ಟೋಟಲಿ ಇನ್ಸೈಡ್ ತ್ರೀ ಪಾಕೆಟ್ ಆಗುತ್ತೆ. ಹಾಗೆ ಇದಕ್ಕೆ ಎರಡು ಬ್ಯಾಗು ಬ್ಯಾಗಿಗೆ ಬೆಲ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಉದ್ದ ಹದಿಮೂರು ಇಂಚಿದೆ, ಅಗಲ ಒಂದು ಕಾಲು ಇಂಚಿದೆ. ಎರಡು ಬೆಲ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಬ್ಯಾಗಿಗೆ ಒಂದು ಜಿಪ್ ತೊಗೊಂಡಿದ್ದೀನಿ, ಜಿಪ್ಪಿಗೊಂದು ರನ್ನರ್ ತೊಗೊಂಡಿದ್ದೀನಿ. ಜಿಪ್ನ ಉದ್ದ ಹನ್ನೆರಡು ಇಂಚ್ ತೊಗೊಂಡಿದ್ದೀನಿ, ಸ್ವಲ್ಪ ಜಾಸ್ತಿನೇ ಇಟ್ಕೋಬೇಕು, ಆಮೇಲೆ ಕಟ್ ಮಾಡಿ ತೆಗಿಲಿಕ್ಕೆ ಬರುತ್ತೆ. ಈಗ ನಾನು ನೋಡಿ ಇದು ಹೀಗೆ ಮಧ್ಯ ಮಡಚಿ ಮಿಡ್ಲ್ ಪಾಯಿಂಟ್ ತೆಕ್ಕೊಳ್ತೀನಿ. ಹಾಗೆ ಇನ್ನರ್ ಪಾಕೆಟಿಂದು ನೋಡಿ ಹೀಗೆ ಮಿಡ್ಲ್ ಪಾಯಿಂಟ್ ತಕ್ಕೊಂಡು ಅದು ನಾಚಸ್ ಮಾಡ್ಕೋತೀನಿ. ನಾಚಿಸ್ ಮಾಡಿಕೊಂಡು ಎರಡು ಕಡೆ ಹೀಗಿಟ್ಟು ಎರಡು ಕಡೆ ಸ್ಟಿಚ್ ಹಾಕಿ ಮೊದಲು ಹೇಳಿದಾಗೆ ಹಾಗೆ ಮಿಡ್ಲು ಒಂದು ಸ್ಟಿಚ್ ಹಾಕೋ ಬರ್ತೀನಿ. ನೋಡಿ ಎರಡು ಕಡೆ ಸ್ಟಿಚ್ ಹಾಕ್ಕೊಂಬಂದೆ. ಇದು ಬಟ್ಟೆ ಒಂಚೂರು ಅಗಲ ಕಮ್ಮಿ ಇತ್ತು, ಆಗ ನಾ ಸೈಡಿಗೆ ಚೂರು ಮಡಚಿ ಹೊಲ್ಕೊಂಡೆ. ನೋಡಿ ಹೀಗೆ ಎರಡು ಪಾಕೆಟ್ ರೆಡಿ ಆಯಿತು. ಈಗ ಜಿಪ್ ಕೂಡಿಸ್ಲಿಕ್ಕೆ ನಾನು ಗುರ್ತಾಕ್ಕೋತೀನಿ. ಮಿಡ್ಲು ಪಾಯಿಂಟ್ ತೊಗೊಂಡು ಆ ಕಡೆ ಎರಡೂವರೆ ಇಂಚಿಗೆ ಒಂದು ಗುರ್ತ, ಈ ಕಡೆ ಎರಡೂವರೆ ಇಂಚಿಗೆ ಗುರ್ತು ಹಾಕ್ಕೋತೀನಿ. ಹೀಗೆ ಎರಡೂ ಸೈಡು ಗುರ್ತು ಹಾಕ್ಕೊಂಡು ನೋಡಿ ಬೆಲ್ಟ ಈ ಥರ ಇಟ್ಟು ಜೋಡಿಸ್ಕೊಬರ್ತೀನಿ. ನೋಡಿ ಬೆಲ್ಟ್ ಎರಡು ಬೆಲ್ಟ್ ಜೋಡಿಸ್ಕೊಬಂದೆ. ಈಗ ಜಿಪ್ಪು ಹೊಲಿತೀನಿ. ನೋಡಿ ಜಿಪ್ಪು ಎರಡು ಪಾರ್ಟ್ ಮಾಡಿಕೊಂಡು ಇದನ್ನು ಮೇನ್ ಫ್ಯಾಬ್ರಿಕ್ ಮೇಲೆ ಉಲ್ಟಾ ಇಟ್ಟು ನೋಡಿ ಈ ಥರ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ಹಾಗೆ ಆಮೇಲೆ ಅದು ಮಡ್ ಈ ಕಡೆ ತೊಗೊಂಡು ಅದಕ್ಕೆ ಟಾಪ್ ಸ್ಟಿಚ್ ಹಾಕ್ತೀನಿ.
ನೋಡಿ, ಇದೇ ಥರ ಎರಡು ಜಿಪ್ ಜಿಪ್ ಎರಡು ಸೈಡು ಹೊಲ್ಕೊಬಂದೆ. ಹಾಗೆ ನಾನು ಇದು ದಾರ ತೆಕ್ಕೋಬಾರ್ದಂತ ನೋಡಿ ಫಿನಿಶ್ ಮಾಡಿದ್ದೀನಿ ಪೈಪಿಂಗ್ ಕೊಟ್ಟು. ಈ ಥರ ಮಾಡೋದು ಹೇಗಂತ ಮೊದಲೇ ವೀಡಿಯೋ ಹಾಕಿದ್ದೀನಿ, ನೋಡದೇ ಇದ್ದವ್ರು ನೋಡ್ಕೊಳ್ಳಿ. ನೋಡಿ, ಈಗ ರನ್ನರ್ ಹಾಕ್ತೀನಿ. ರನ್ನರ್ ಹಾಕೋ ವಿಡಿಯೋ ಕೂಡ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ನೋಡ್ಕೊಳ್ಳಿ. ನೋಡಿ, ಈ ಥರ ಒಮ್ಮೆ ಅದು ರನ್ನರ್ ಹಾಕಿ ಹೊರಗೆ ತೆಕ್ಕೋಬೇಕು. ಹಾಗೆ ಇನ್ನೊಮ್ಮೆ ಮತ್ತೆ ಒಂಚೂರು ಓಪನ್ ಮಾಡಿಕೊಂಡು ಜಿಪ್ಪ ಮತ್ತೆ ರನ್ನರ್ ತೋರಿಸ್ಬೇಕು. ನೋಡಿ, ಈ ಥರ ರನ್ನರ್ ಜೋಡಿಸಿದಾಯಿತು. ಈಗ ಸೈಡಿಗೆ ಎರಡು ಹೊಲ್ಕೊಂಡು ಬರ್ತೀನಿ. ಅದಕ್ಕೂ ಮೊದಲು ಎಕ್ಸ್ಟ್ರಾ ಇರೋ ಜಿಪ್ಪೆಲ್ಲ ಕಟ್ ಮಾಡಿ ತೆಕ್ಕೊಳ್ತೀನಿ. ನೋಡಿ, ಈ ಥರ ಎರಡು ಕಡೆ ಹೊಲಿದು ಫಿನಿಶ್ ಮಾಡ್ಕೊಬರ್ತೀನಿ. ನೋಡಿ, ಫಿನಿಶ್ ಮಾಡಿದೆ. ಹಾಗೆ ಪೈಪಿಂಗ್ ಕೊಟ್ಟು ಫಿನಿಶ್ ಮಾಡಿಕೊಂಡೆ. ಈಗ ಜಿಪ್ ಓಪನ್ ಮಾಡಿಕೊಂಡು ನೋಡಿ, ನಾವು ಬೇಸ್ ಮಾಡಲಿಕ್ಕೆ ಈ ಥರ ನೋಡಿ ಹೀಗೆ ಕೈ ಒಳಗೆ ತೂರಿಸ್ಕೊಂಡು ಕಾರ್ನರಲ್ಲಿ ಈ ಥರ ಹೀಗೆ ಇದು ಕಾರ್ನರ್ ಓಪನ್ ಮಾಡಿಕೊಂಡು ಇಲ್ಲಿ ನೋಡಿ ಈ ಥರ ಆ್ಯಂಗಲ್ ಶೇಪ್ ಬರುತ್ತೆ. ಅಲ್ಲಿ ಕಾರ್ನರಿಂದ ಒಂದು ಇಂಚಿಗೆ ಗುರ್ತು ಹಾಕ್ಕೊಂಡು ಎರಡು ಸೈಡು ಗೆರೆ ಹಾಕ್ಕೊಳ್ತೀನಿ. ನೋಡಿ, ಎರಡು ಸೈಡು ಹೀಗೆ ಒಂದು ಇಂಚಿಗೆ ಗುರ್ತು ಹಾಕ್ಕೊಂಡು ಗೆರೆ ಹೊಡ್ಕೊಂಡು ಅಲ್ಲಿ ಸ್ಟಿಚ್ ಹಾಕ್ಕೊಬರ್ತೀನಿ. ಹಾಗೆ ಎಕ್ಸ್ಟ್ರಾ ಇರೋ ಬಟ್ಟೆನ ಒಂದು ಕಾಲು ಇಂಚ್ ಬಿಟ್ಟು ಕಟ್ ಮಾಡಿ ತೆಕ್ಕೊಳ್ತೀನಿ. ನೋಡಿ, ಹೀಗೆ ನಾನು ಈಗ ತೋರಿಸಿದಾಗೆ ನೋಡಿ, ಈಗ ಗೆರೆ ಹಾಕಿ ನಿಮ್ಗೆ ಗೊತ್ತಾಗಲಿ ಅಂತ ಗೆರೆ ಹಾಕಿದ್ದೀನಿ. ಎಕ್ಸ್ಟ್ರಾ ಇರೋದ ಕಟ್ ಮಾಡಿ ತೆಕ್ಕೊತೀನಿ. ನೋಡಿ, ಎರಡು ಕಡೆ ಹೊಲ್ಕೊಂಡು ಬಂದೆ. ಹಾಗೆ ಎಕ್ಸ್ಟ್ರಾ ಇರೋದು ಕಟ್ ಮಾಡಿ ನಾನು ಇಲ್ಲಿ ಜಿಗ್ ಜಾಗ್ ಸ್ಟಿಚ್ ಮಾಡಿ ಫಿನಿಶ್ ಮಾಡಿಕೊಂಡೆ. ನೋಡಿ, ಈಗ ಬ್ಯಾಗ ಸೀದಾ ಮಾಡ್ತೀನಿ. ನೋಡಿ, ಬೇಸು ಎಷ್ಟು ನೀಟಾಗಿ ಬಂದಿದೆ. ಹಾಗೆ ಬ್ಯಾಗು ತುಂಬ ಚೆನ್ನಾಗಿ ಬಂದಿದೆ. ಸ್ಮಾಲ್ ಆ್ಯಂಡ್ ಕ್ಯೂಟ್ ಬ್ಯಾಗು. ನೋಡಿ, ಇನ್ಸೈಡು ಮೂರು ಪಾಕೆಟ್ ಇದೆ, ಸೈಡಿಗೆ ಎರಡು ಪಾಕೆಟು, ಮಧ್ಯ ಒಂದು ಪಾಕೆಟು. ಆರಾಮಾಗಿ ಆ ಫಂಕ್ಷನ್ಗೆಲ್ಲ ತೊಗೊಂಡೋಗ್ಬೋದು. ತುಂಬ ಗ್ರ್ಯಾಂಡ್ ಲುಕ್ ಇದೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್. ನೋಡಿ, ಫೈನಲ್ ಇದು ಅಳತೆ ಮಾಡಿ ತೋರಿಸ್ತೀನಿ ಎಷ್ಟು ನೀಟಾಗಿ ಬಂದಿದೆ ನೋಡಿ.